ಮೂರ್ತಿಯನ್ನಾದರೂ ಪೂಜಿಸುತ್ತೇವೆ. ಆ ಮುಖೇನ ನನ್ನ ತನದಲ್ಲಿರುವಂತಹ ಅಹಂಕಾರಗಳನ್ನ, ಮಮಕಾರಗಳನ್ನ, ಕ್ರೂರತೆಯನ್ನ, ದುಷ್ಟತೆಯನ್ನ, ಅಸುರತೆಯನ್ನ ಕಳೆದುಕೊಂಡು ಒಂದಿಷ್ಟು ಪವಿತ್ರನಾಗಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡೋದಕ್ಕಾಗಿ ಪ್ರತಿಯೊಂದು ಹಬ್ಬ ದಿನಗಳಲ್ಲಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಉತ್ತೇಜನಕ್ಕೆ ಹತ್ತೇ ಜನ ಸಾಕು ಅನ್ನೋ ಹಾಗೆ ನಾವೆಲ್ಲ ಇವತ್ತಿನ ಭಕ್ತಾದಿಗಳು ಕಡಿಮೆ ಸಂಖ್ಯೆಯಲ್ಲಿ ಕೂಡಿದೀವಿ ಅಂದ್ರೂ ಕೂಡ ಬಹುಶಃ ಹೃದಯ ವೈಶಾಲ್ಯವಿರುವಂತಹ, ಪೂಜ್ಯನೀಯ ಭಾವನೆ ಇರ್ತಕ್ಕಂಥ, ದೇವಿಯನ್ನ ನಂಬಿರ್ತಕ್ಕಂತಹ, ಇಂತಹ ಮಾಸಗಳಲ್ಲಿ ನಂಬಿಕೆ ಇಟ್ಟಿರುವಂತಹ ಹತ್ತಾರು ಮನಸ್ಸುಗಳೇನು ಕೂಡಿದವ, ಆ ಎಲ್ಲ ಮನಸ್ಸುಗಳಿಗೆ ಒಂದಿಷ್ಟು ಮಾತುಗಳನ್ನ ತಾಯಿ ಅನನ್ಯಮಯ ಆಶೀರ್ವಚನ ಮಾಡೋದಕ್ಕಿಂತ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಒಂದು ವೇಳೆ ಒಂದು ಕಡೆ ಒಂದು ಶ್ಲೋಕ ಬರುತ್ತೆ, ಮಾಸದೊಳಗೆ ಕಾರ್ತಿಕದಂತ ಮಾಸವಿಲ್ಲ, ಯುಗಗಳಲ್ಲಿ ಸತ್ಯವಾದಂಥ ಯುಗದಷ್ಟು ಶ್ರೇಷ್ಠವಾದಂಥ ಯುಗ ಯಾವುದೂ ಇಲ್ಲ, ಗ್ರಂಥಗಳಲ್ಲಿ ವೇದದಂತಹ ಗ್ರಂಥ ಮತ್ತೊಂದಿಲ್ಲ, ಪುಣ್ಯ ಸ್ನಾನ ಮಾಡೋದಲ್ಲಿ, ತೀರ್ಥಯಾತ್ರೆ ಮಾಡೋದಲ್ಲಿ ಗಂಗಾ ಸ್ನಾನ ಮಾಡುವಂತಹ ಮತ್ತೊಂದು ತೀರ್ಥಯಾತ್ರೆ ಇಲ್ಲ ಅನ್ನುವಂಥ ಒಂದು ಮಾತು ಶ್ಲೋಕ ಹೇಳುತ್ತೆ. ಹಾಗಾಗಿ ಈ ಮಾತಿನ ತಾತ್ಪರ್ಯ ಇಷ್ಟೇ, ಮಾಸಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಕಾರ್ತಿಕ ಮಾಸ. ಇದನ್ನು ಬೆಳಕಿನ ಹಬ್ಬ ಅಂತ ಕರಿತೇವೆ ನಾವು. ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕನ್ನ ಬೀರಿಸುವಂತಹ ಈ ಶ್ರೇಷ್ಠ ಮಾಸದೊಳಗ ನಾವು ವಿಷ್ಣುವಿನನ್ನ, ನಾರಾಯಣನನ್ನ, ತುಳಸಿಯನ್ನ, ಲಕ್ಷ್ಮಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಮೇಲ್ನೋಟಕ್ಕೆ ಬರೀ ದೀಪ ಹಚ್ಚುವ ಹಬ್ಬ ಅಂತ ಇದು ಕಾಣ್ತು ಅಂದ್ರೆ ಇದು ಸಾಂಕೇತಿಕ, ದೀಪ ಹಚ್ಚೋದು ಸಾಂಕೇತಿಕ. ಅದರ ಹಿನ್ನೆಲೆಯನ್ನು ನಾವು ಒಂದು ಕ್ಷಣ ಅವಲೋಕನ ಮಾಡಿದ್ವಿ ಅಂತಂದ್ರೆ, ದೀಪ ಅಂದ್ರೆ ಬೆಳಕು, ದೀಪ ಅಂದ್ರೆ ಜ್ಞಾನ, ದೀಪ ಅಂದ್ರೆ ಬದುಕು, ದೀಪ ಅಂದ್ರೆ ಶ್ರೇಷ್ಠತೆ, ದೀಪ ಅಂದ್ರೆ ನನ್ನನ್ನು ನಾನು ಮರೆತು ಅದನ್ನ ಮತ್ತೊಂದಿಷ್ಟು ಪಾರಮಾರ್ಥಿಕ ಕಡೆ ನಾವು ಒಲವು ತೋರ್ತಕ್ಕಂಥದ್ದಕ್ಕೆ ನಾವು ದೀಪ, ಬೆಳಕು, ಜ್ಞಾನ ಅಂತ ಕರಿತಾ ಇದ್ದೀವಿ. ಬಂಧುಗಳೇ, ಈ ಹಬ್ಬದ ಬಹಳ ಶ್ರೇಷ್ಠತೆ ಏನು ಅಂದ್ರೆ ದೀಪದಾನ ಮಾಡ್ತಕ್ಕಂಥದ್ದು. ಒಂದು ಕಡೆ ಹೇಳ್ತಾರೆ, ಸ್ಕಂದ ಪುರಾಣವನ್ನು ನೀವು ಅವಲೋಕನ ಮಾಡಿದ್ರಿ ಅಂತಂದ್ರೆ ಇದಕ್ಕೆ ದಾಮೋದರ ಮಾಸ ಅಂತಲೂ ಕರೀತಾರೆ. ಸ್ಕಂದ ಪುರಾಣದೊಳಗೆ ದಾಮೋದರ ಮಾಸ ಅಂತ ಕರೀತಾರೆ. ಪುಣ್ಯಮಯವಾಗಿರ್ತಕ್ಕಂಥ ತಿಂಗಳಿದು. ನನ್ನಲ್ಲಿರುವಂಥ ಅಹಂಕಾರಗಳನ್ನ, ನನ್ನಲ್ಲಿರುವಂಥ ಒಂದಿಷ್ಟು ರಾಕ್ಷಸ ಪ್ರವೃತ್ತಿಗಳನ್ನ, ನನ್ನಲ್ಲಿರುವಂಥ ಒಂದಿಷ್ಟು ದ್ವೇಷ, ಅಸೂಯೆ ಭಾವನೆಗಳನ್ನ ನಾನು ಹೊಡೆದೋಡಿಸ್ಬೇಕು ಅಂದ್ರೆ ದೀಪದಾನವನ್ನ ಮಾಡಬೇಕು. ಆ ದೀಪದ ಬೆಳಕಿನ ಪ್ರಜ್ವಲತೆಯೊಳಗೆ ನನ್ನಲ್ಲಿರುವಂಥ ಅಹಂಕಾರ ತನ್ನದ ತಾನೇ ಕರಗಿ ಹೋಗೋದಕ್ಕೆ ಸಾಧ್ಯ ಅನ್ನುವಂಥ ಹಿನ್ನೆಲೆಯನ್ನು ಇಟ್ಟುಕೊಂಡು ಹಿರಿಯರು, ಪುರಾಣಗಳು, ಪುಣ್ಯಕಥೆಗಳು ಇಂತಹ ಆಲೋಚನೆಗಳಿಟ್ಟುಕೊಂಡು ಒಂದು ಅರ್ಥಪೂರ್ಣ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಬಹುಶಃ ಹೊಣಿಕೇರಿ ಸರು ಕಳೆದ 5-6 ವರ್ಷಗಳಿಂದ ನಾನು ಕೂಡ ಈ ಗುಡಿಯ ಭಕ್ತನಾಗಿ ನಾನು ಮಾತಾಡ್ತಾ ಇದ್ದೇನೆ. ಈ ಗುಡಿಯ ತಾಯಿಯ ಆರಾಧನೆಯನ್ನು ಒಂದು ನೆಪವಾಗಿಟ್ಟುಕೊಂಡು ಈ ಸಮಾಜಕ್ಕೆ ಕಟ್ಟುವ ಕೆಲಸವನ್ನು ಏನಾದರೂ ಮಾಡಬೇಕು ಅನ್ನುವಂಥ ಹಿನ್ನೆಲೆಯನ್ನು ಇಟ್ಟುಕೊಂಡು ಬಹಳ ಸ್ವಚ್ಛ ಮನಸ್ಸಿನಿಂದ ತಾಯಿಯ ದೇವಿಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ.
ಒಂದನೇ ವರ್ಷ ಈ ತಾಯಿಯ ಪೂಜೆಯನ್ನು ಮಾಡುವ ಸಂದರ್ಭದೊಳಗೆ ಒಂದಿಷ್ಟು ನಶಿಸಿ ಹೋಗುವಂತ ಕಲೆಗಳನ್ನ, ನಶಿಸಿ ಹೋಗುವಂತ ಜನಪದದ ನೃತ್ಯಗಳನ್ನ ಕಟ್ಟಬೇಕು, ಬೆಳೆಸಬೇಕು ಅನ್ನೋ ಹಿನ್ನೆಲೆಯನ್ನು ಇಟ್ಕೊಂಡು ಸಾಂಸ್ಕೃತಿಕ ಚಿಂತನೆಯನ್ನು ಮಾಡಿರ್ತಕ್ಕಂಥವ್ರು ಇವತ್ತಿನ ದಿನ ಕಾರ್ತಿಕ ಮಾಸ ಸಂದರ್ಭದೊಳಗೆ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ ಹಂಚ್ಕೋಬೇಕು ಅನ್ನುವಂಥದ್ದನ್ನೇ ನಾವು ಇಟ್ಕೊಂಡಿದ್ದೀವಿ. ಬಂಧುಗಳೇ, ಈ ಮಾಸದೊಳಗ ಮೂರು ದೇವತೆಗಳನ್ನ ನಾವು ಆರಾಧನೆ ಮಾಡ್ತೀವಿ ಅಂತ ನಾನು ಹೇಳಿದೆ. ಅದು ವಿಷ್ಣು, ಲಕ್ಷ್ಮಿ, ತುಳಸಿ ದೇವಿ. ತುಳಸಿ ಮಾತೆಯನ್ನು ಪೂಜೆ ಮಾಡೋ ಸಂದರ್ಭದೊಳಗ ಎಲ್ಲ ಸುಮಂಗಲಿಗೂ ಒಂದು ಸೌಭಾಗ್ಯ ದೊರೆಯುತ್ತನ್ನುವಂತ ನಂಬಿಕೆ ಇದೆ. ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆಯನ್ನು ಕೂಡ ಇದೆ. ತುಳಸಿ ಅಂತಕ್ಕಂಥ ಒಂದು ಗಿಡ. ಅದು.